ಮುಳುಗಲಿಲ್ಲ. ನಾವು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಅವಶ್ಯಕತೆ ನಮ್ಮ ಜಿಲ್ಲೆಗಿಲ್ಲ. ನಮ್ಮ ಉದ್ದೇಶ ಅದರಿಂದ ಪ್ರಯೋಜನ ಆಗ್ತದೆ ಅಂದಲಾದ್ರೆ, ನಾಲ್ಕು ಜನಕ್ಕೆ ನಮ್ಮ ಜಿಲ್ಲೆಗೆ ಪ್ರಯೋಜನ ಆಗ್ತದೆ ಅಂದಲಾದ್ರೆ, ಅಭಿವೃದ್ಧಿ ಆಗ್ತದೆ ಅಂದಲಾದ್ರೆ, ಅಥವಾ ಲಾಸ್ಟ್ಗೆ ಮಂಕಾಳ 5 ವರ್ಷ ಮಿನಿಸ್ಟರ್ ಆಗಿದ್ರು, ಏನೂ ಮಾಡಲಿಲ್ಲ, ಏನ್ ಮಾಡಿದ್ರು ತೋರಿಸಿ ಅಂತೇಳಿ ಹೇಳಬೇಕು ಅಂದೇಳಾದ್ರೆ, ಇದೆಲ್ಲ ಕೆಲವು ವಿರೋಧದಲ್ಲೂ ಮಾಡಬೇಕಾಗ್ತದೆ. ಕೆಲವು ವಿರೋಧ ಆದ್ರೆ ಬೇಡ ಅಂದೇಳಾದ್ರೆ ಬಂದು ಮಾಡಬೇಕು. ಇದು ಇವತ್ತೇ ನಿನ್ನೆದಲ್ಲ, ನಾನು ಬಂದ ತಕ್ಷಣ ಆಗಿದ್ದೇನಲ್ಲ, ಇದು ಬಿಜೆಪಿ ಗೌರ್ಮೆಂಟ್ ಇದ್ದವಾಗಲೇ ಮಾಡಿದ್ದು. ಇದು ಇರ್ಬೋದು, ಹೊನ್ನಾವರ ಪೋರ್ಟ್, ಕಾಸರಗೋಡು ಇರ್ಬೋದು, ಬಿಜೆಪಿ ಅವರು ಇದ್ದವಾಗೆ ಮಾಡಿದ್ದು. ಅದು ಏನ್ ಮಾಡಬೇಕು ಅಂದ್ರೆ, ಅದು ಈಗ ಸರ್ವೆ ನಡೀತಾ ಇದೆ, ಸರ್ವೆ ಮುಗಿಬೇಕು. ಅವರು ಇಲ್ಲ ಇಲ್ಲಿ ಫಿಸಿಬಿಲಿಟಿ ಬರೋದಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಹೋಗ್ತಾರೆ, ಆಗ್ತದೆ ಅಂದ್ರೆ ಮತ್ತೆ ಪುನಃ ರಿಕ್ವೆಸ್ಟ್ ಮಾಡ್ತಾರೆ. ಈಗ ನಡೀತಾ ಇರೋದು ಸರ್ವೆ, ಮಾಡಬಹುದಾ, ಮಾಡಲಿಕ್ಕೆ ಸಾಧ್ಯ ಇಲ್ವೋ. ಅದು ಸರ್ಕಾರದಿಂದ ಯಾವುದೇ ಒಂದೇ ಒಂದು ರೂಪಾಯಿ ಅದಕ್ಕೆ ಕೊಡೋದಿಲ್ಲ. ಏನಾದರೂ ಕೊಟ್ಟರೆ ಸರ್ವೆ ಕೊಡೋದು ಒಂದು 2-3 ಕೋಟಿ ರೂಪಾಯಿ. ಅಂದ್ರೆ ಅವರು ಸರ್ವೆ ಫೇಲ್ ಆದರೆ ಅವ್ರಿಗೆ ಹಣ ಕೊಡಬೇಕಾಗ್ತದೆ. 4 ಕೋಟಿ ಮೇಲೆ ಒಂದೇ ಒಂದು ರೂಪಾಯಿ ಸರ್ವೆ ಬಿಟ್ಟು, ಸರ್ವೆ ಚಾರ್ಜ್ ಬಿಟ್ಟು ಡೆವಲಪ್ಮೆಂಟ್ಗೆ ನಾವು 1 ರೂಪಾಯಿನೂ ಕೊಡೋದಿಲ್ಲ. ಅದು ಏನು ಜಿಂದಾಲ್ನಲ್ಲಿ ಕಂಪನಿಯವರು ತಗೊಂಡಿದ್ದಾರೆ. ನಾವು ಇಲ್ಲಿ ಲೋಕಲ್ನವ್ರಿಗೆ ಕೆಲಸ ಆಗ್ಬೋದು, ಅಭಿವೃದ್ಧಿ ಆಗ್ಬೋದು. ಪೋರ್ಟ್ ಆದ್ರೆ ಏನಾಗ್ತದೆ ಅಂದ್ರೆ ನಿಮಗೂ ಸ್ವಲ್ಪ ಸಣ್ಣ ಸಣ್ಣ ಪೋರ್ಟಿನ ಅನುಭವ ಆದರೆ ನಮಗಿಂತ ಹೆಚ್ಚು. ಒಂದು 4 ಪೆಟ್ರೋಲ್ ಬಂಕು, ಒಂದು 4 ಜನ ಕೆಲಸ, 4 ಹೋಟೆಲು ನಡೀಬೋದು ಅನ್ನುವಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ನಮ್ದಿಲ್ಲ. ದಯವಿಟ್ಟು ಅದರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ ತೀರ್ಮಾನ ತಗೊಳ್ಳುವ. ಅದು ಬಿಟ್ಕೊಂಡು ನೀವು ಆಗಬಾರ್ದು, ನಾವು ಆಗಬೇಕು, ಅದು ಹೇಗಾಗೋದಿಲ್ಲ ನೋಡುವ, ಅದೆಲ್ಲ ಅದಕ್ಕೆಲ್ಲ ಹೋಗೋದು ಬೇಡ. ಅದೆಲ್ಲ ಹೋದರೆ ಯಾರಿಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ನಮ್ಗೆ ಅದರ ಅವಶ್ಯಕತೆನೂ ಇಲ್ಲ, ನಮಗೆ ಅಂತೇಳಿ ಅಲ್ಲ, ನಮ್ಮ ಸರ್ಕಾರಕ್ಕೂ ಇಲ್ಲ, ನಮ್ಮ ಶಾಸಕರಿಗೂ ಇಲ್ಲ. ಯಾರ್ದಾದ್ರೂ ತಲೆಯಲ್ಲಿ ಏನಾದರೂ ಬೇರೆ ಇದ್ರೆ ಬಿಟ್ಬಿಡಿ. ಇಲ್ಲಿಗೆ ಏನೇನು ಆಗಿದೆ ಅನ್ನೋದು ಗೊತ್ತಿದೆ, ನಿಮ್ಮ ಎಲ್ಲ ಪೇಪರು ಟಿವಿಲೆಲ್ಲ ಬರ್ತಾ ಇದೆ. ಟೊಪ್ಪಿ ಹಾಕೋರು ಹಾಕೊಂಡು ಹೋಗ್ತಾ ಇದ್ದಾರೆ, ಕಂಪನಿಗೂ ಟೊಪ್ಪಿ ಹಾಕೋರು. ಅವರೇ ಈಗ ಬೇಡ ಅನ್ನೋಕ್ಕೂ ಅವರೇ ಶುರು ಮಾಡಿದ್ದಾರೆ. ಅದು ಹೋಗ್ಬಿಟ್ರೆ ಆ 8 ಏನು ಕೋಟಿಗಟ್ಟಲೆ ಕಳ್ಕೊಂಡಿದ್ದಾರೆ, ಅದನ್ನು ಉಳಿತದೆ ಅಂದ್ರೆ ಅದು ಕಂಪನಿಯವರು ಅವ್ರೇನು ಬಿಡಂಗಿಲ್ಲ. ಅದೊಂದು ಸೈಡ್ ನಡೀತಾ ಇದೆ. ಅದು ನಮಗೂ ಗೊತ್ತಿಲ್ಲ, ನಮ್ಮ ಶಾಸಕರಿಗೂ ಗೊತ್ತಿಲ್ಲ. ವ್ಯವಹಾರನ ನಡೆದು ಹೋಗಿದೆ.
ಹಾಗಾಗಿ ಹೀಗೆ ಮಾತಾಡ್ತಾ ಹೋದ್ರೆ ಸುಮ್ಮನೆ ಮಾತಾಡೋದು ಅಂದ್ರೆ ಹಿಂದೆ ಕುಂತವರು ಹೇಳಿದ್ರು, ನಮ್ಮ ಪಕ್ಷ ಸಂಘಟನೆ ಹೇಗೆ ಮಾಡಬೇಕು, ನಾವು ಮುಂದೆ ಹೇಗೆ ಮಾಡಿದ್ರೆ ಬಿಜೆಪಿಯವ್ರನ್ನ ಸೋಲಿಸ್ಬೋದು, ನಮ್ದೆಲ್ಲ ಜಿಲ್ಲಾ ಪಂಚಾಯತ್ ಹೇಗೆ ಬರ್ತದೆ, ತಾಲೂಕ್ ಪಂಚಾಯತ್ ಹೇಗೆ ಬರ್ತದೆ, ಹೇಗೆ ಮಾಡಿದ್ರೆ ಸರ್ ಅದು ಮಾತಾಡಿ ಅಂತ ಹೇಳಿದ್ದು. ಅವರು ಒಂದು ರೀತಿಯಲ್ಲಿ ಹೇಳಿದ್ದು ಕರೆಕ್ಟ್ ಉಂಟು. ನಾವೀಗ ಹೇಳಿದಾಗ ನಾವು ಮಾತಾಡದಿದ್ರೆ ನಾವು ಮಾತಾಡೋದು ಮಾತಾಡಲಿಲ್ಲ ಅಂದ್ರೆ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ಅತಿಕ್ರಮಣದ ಹೇಳಿದ್ರು 60.